ಪ್ರತ್ಯೇಕ Chikkodi ಜಿಲ್ಲೆಗಾಗಿ ನಡೆದ ಹೋರಾಟ 9 ದಿವಸಗಳನ್ನು ಪೂರೈಸಿದೆ. ರಾಜ್ಯ ರೈತ ಸಂಘ, ಹಸಿರು ಸೇನೆ ಮಹಿಳಾ ಘಟಕ ಮತ್ತು ಅತಿಥಿ ಉಪನ್ಯಾಸಕರ ಬೆಂಬಲ. Chikkodi ಪ್ರತ್ಯೇಕ ಜಿಲ್ಲೆಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮಹಿಳಾ ಘಟಕದ ರಾಜ್ಯ ಪದಾಧಿಕಾರಿಗಳು ಮತ್ತು ಅತಿಥಿ ಉಪನ್ಯಾಸಕರು ಬೆಂಬಲವನ್ನ ನೀಡಿದ್ದಾರೆ. ರೈತ ರಾಜ್ಯ ಮಹಿಳಾ ಸಂಗೀತ ಚಾವರೆ ಮಾತನಾಡಿ, ಬೆಳಗಾವಿ ರಾಜ್ಯದಲ್ಲೇ ಅತಿದೊಡ್ಡ ಜಿಲ್ಲೆ ಆಗಿದ್ದು, ಅಭಿವೃದ್ಧಿ ದೃಷ್ಟಿಯಿಂದ ಜಿಲ್ಲೆಯನ್ನ ವಿಭಜಿಸಿ ಚಿಕ್ಕೋಡಿಯನ್ನ ಪ್ರತ್ಯೇಕ ಜಿಲ್ಲೆಯನ್ನಾಗಿ ಮಾಡಿದ್ರೆ ಭೌಗೋಳಿಕವಾಗಿ, ವೈಜ್ಞಾನಿಕವಾಗಿ, ಆರ್ಥಿಕವಾಗಿ ಜಿಲ್ಲೆಯ ಜನರು ಸಬಲರಾಗ್ತಾರೆ ಮತ್ತು ಜಿಲ್ಲೆ ಆಗೋದಕ್ಕೆ ಚಿಕ್ಕೋಡಿಯು ಎಲ್ಲಾ ಮಾನದಂಡಗಳನ್ನ ಹೊಂದಿರುತ್ತೆ. ಸರ್ಕಾರ ಕೂಡಲೇ ಎಚ್ಚೆತ್ತು Chikkodi ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕು. ಇಲ್ಲವಾದರೆ ನಮ್ಮ ಮಹಿಳಾ ಘಟಕದ ವತಿಯಿಂದ ಉಗ್ರ ಹೋರಾಟಕ್ಕೆ ಧುಮುಕುತ್ತೇವೆ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಅತಿಥಿ ಉಪನ್ಯಾಸಕರಾದ ಡಾಕ್ಟರ್ ಯಲ್ಲಪ್ಪ ಖೇತ ಅವರು ಮಾತನಾಡಿ, ಕಳೆದ 30 ವರ್ಷಗಳಿಂದ ವಿವಿಧ ಹಂತಗಳ ಹೋರಾಟ ಮಾಡಿದ್ರೂ ಕೂಡ Chikkodi ಪ್ರತ್ಯೇಕ ಜಿಲ್ಲೆ ಆಗದೆ ಇರುವಂಥದ್ದು ವಿಷಾದನೀಯ ಸಂಗತಿ. ಜಿಲ್ಲೆ ಆದಲ್ಲಿ ಇಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಕಾಲೇಜು, ವಿಶ್ವವಿದ್ಯಾಲಯದಂತಹ ಕಾಲೇಜುಗಳ ಜೊತೆಗೆ ವಿವಿಧ ಹಂತದ ಕೈಗಾರಿಕೆಗಳು ಬಂದರೆ ಯುವಕರಲ್ಲಿ ನಿರುದ್ಯೋಗದ ಸಮಸ್ಯೆಯನ್ನ ಹೋಗಲಾಡಿಸಬಹುದು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಮಹಿಳಾ ಮುಖಂಡರಾದ ಅಶ್ವಿನಿ ಪೋತದಾರ, ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷರಾದ ಸಂಜು ಬಡಿಗೇರ, ಕಾರ್ಯದರ್ಶಿ ಚಂದ್ರಕಾಂತ್ ಹುಕ್ಕೇರಿ, ಉಜ್ವಲ ಬೇವನೂರ, ರೈತ ಮುಖಂಡರಾದ ಸಿದ್ದರಾಮ ಕರಂಗಾವ, ಚಂದ್ರಶೇಖರ್ ಅರಂಭಾವಿ, ಶಿವಮ್ಮ ಮದಾಳೆ, ಮುನ್ನಾ ನದಾಫ, ಬಾಳವ್ವ ಕೋಳಿ, ಸಹದೇವಿ ನಡಗೇರಿ, ಪ್ರಕಾಶ್ ಅನ್ವೇಕರ, ತಾನಾಜಿ ಸಾನೆ, ರಫೀಕ್ ಪಟಾಣ, ಭೀಮರಾವ್ ಮಡ್ಡೆ, ಅಮೂಲ ನಾವಿ, ಸುರೇಶ ಖದ್ದಿ, ವಿಜಯ ಬ್ಯಾಳಿ, ಸಿದ್ದು ಕಾಂಬಳೆ, ಕುಲದೀಪ ಬ್ಯಾಳಿ, ದುಂಡಪ್ಪ ಕೋಟಗಿ, ಚಂದು ಕೋಟಗಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಾಗರ ಭೋಸಲೆ, ಅಜಿತ್ ಕೋಳಿ, ರಂಜಾನ್ ಮಿರ್ಜಾ ನಾಯಕ, ಸಚ್ಚಿದಾನಂದ ಸಾಳುಂಕೆ ಹಾಗೆ ನೂರಾರು ಹೋರಾಟಗಾರರು ಉಪಸ್ಥಿತರಾಗಿದ್ದರು.
ಅತಿ ಬರಗಾಲ ಬೀಳ್ತೈತಿ. ಅದಕ್ಕಾಗಿ ಇಲ್ಲಿ ರೈತರಿಗೆ ಭಾಳ ತೊಂದರೆ ಆಗ್ಲಕತ್ತೈತ್ರಿ. ಮತ್ತು ಇದು ಜಿಲ್ಲಾ ಆತಂದ್ರ ಇಲ್ಲಿ ಮಕ್ಕಳಿಗೆ ಭವಿಷ್ಯ ಚಲೋ ಆಕತ್ರಿ, ಒಳ್ಳೊಳ್ಳೆ ಸಾಲಿಗಳು ಆಗ್ತಾವ್ರಿ, ಒಳ್ಳೆ ಅಭಿವೃದ್ಧಿ ಆಕತಿ ಅನ್ನೋ ಕಾರಣಕ್ಕೆ ಇದು ನಮಗೆ Chikkodi ಜಿಲ್ಲಾ ಆಗ್ಬೇಕಂತ ನಮ್ಮ ಅಪೇಕ್ಷೆ ರೀ. ಅಕಸ್ಮಾತ್ ಈ Chikkodi ಜಿಲ್ಲಾ ಆಗದೇ ಇದ್ರ ಮುಂದೊಂದು ದಿನ ನಾವು ಮಹಿಳೆಯರೆಲ್ಲ ಕೂಡಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ರೀ.
ಎಲ್ಲರಿಗೂ ನಮಸ್ಕಾರ. ನಮಗ Chikkodi ಜಿಲ್ಲಾ ಆಗ್ಬೇಕನ್ನೋದು ಬಹಳ ಅನಿವಾರ್ಯ ಇದೆ ರೀ. ನಮ್ಮ ಮಕ್ಕಳಿಗೆ ಆಗ್ಲಿ, ನಮ್ಮ ಹಿರಿಯರ ಆಗ್ಲಿ, ಶಾಲೆಗೆ ಆಗ್ಲಿ, ನಾವು ಬೆಳಗಾವ್ ಹೋಗ್ಬೇಕಾಗಿತ್ತಂದ್ರ ಭಾಳ ತೊಂದರೆ ಆಗ್ತದ್ರಿ. ಎರಡೆರಡು ದಿವ್ಸ ಕಟ್ಲೆ ನಾವು ದಿವ್ಸ ಮುರ್ತದ ರೀ. ಇಲ್ಲೇ ನಮ್ಮ ಒಂದ್ ಇಡೀ ದಿವ್ಸ ಮುರ್ದ್ ನಮ್ಮೆಲ್ಲ ಕೆಲಸ ಶಾಲಿ ಮಕ್ಕಳಿಗೆ ಆಗಲಿ, ಶಾಲಿ ಸುಳ್ಳು ಮಾಡಿ ಹೋಗ್ಬೇಕಾಗ್ತದ್ರಿ. ಅದಕ್ಕೆ ಇಲ್ಲಿ ಐತಂದ್ರ ನಮ್ಗೊಂದ್ ಸ್ವಲ್ಪ ಅನುಕೂಲ ಆಗ್ತೈತಿ ಅನ್ನೋದು ನಾವು ಇದು ಮಾಡ್ತೀವಿ. ಅದಕ್ಕೆ ನಮಗ ಜಿಲ್ಲಾ ಬೇಕೇ ಬೇಕು. ಅದು ನೀವು ಮಾಡ್ಲಿಲ್ಲ ಅಂದ್ರೆ ನಾವು ಒಂದ್ ದಿವ್ಸ ಉಗ್ರ ಹೋರಾಟ ಮಾಡ್ಬೇಕು ಅನ್ನೋದ ನಮ್ಮದು ಇದು ಆಗ್ಯದ್ರಿ. ನೋಡ್ರಿ, ನಮ್ಗೆ ಭಾಳ ಬಡವ್ರ ಇಲ್ಲೆಲ್ಲ ಡ್ರೈ ಏರಿಯಾ ಬರ್ತದ.
ಅದಕ್ಕಾಗಿ ಒಂದ್ ಸ್ವಲ್ಪ ಇದು ಮಾಡ್ರೆ ನಮ್ಗೆ ಭಾಳ ಅನುಕೂಲ ಆಗ್ತದೆ. ಅದಕ್ಕೆ ಯಾವ ರಾಜಕಾರಣಿ ಆಗಲಿ, ಯಾರು ಆಗಲಿ, ಈಗ ನಾವು ಸತತ ಇಲ್ಲಿ ಕೂತೀಗ 9 ದಿವಸ ಆಯ್ತು. 30 ವರ್ಷದಿಂದ ಪ್ರಯತ್ನ ಮಾಡಾನ ಕತ್ತಿದ್ವಿ. ಇದು ಈ ಸಲ 9 ದಿವಸ ಆಯ್ತು, ಇನ್ನೂ ಯಾರು ಇಲ್ಲಿ ಬಂದಿಲ್ಲ, ಗಮನ ಕೊಟ್ಟಿಲ್ಲ ನಮ್ಮ ಕಡೆ. ಅದಕ್ಕಾಗಿ ಒಂದ್ ಸ್ವಲ್ಪ ನಮ್ಗೆ ಇದು ಬೇಕೇ ಬೇಕಾಗ್ಯದ. ಇಲ್ಲ ಆಯ್ತಂದ್ರೆ ನಾವು ಇನ್ನೂ ನೋಡಿ ಉಗ್ರ ಹೋರಾಟ ಮಾಡ್ಬೇಕು ಅನ್ನೋದು ನಮ್ದು ಇದು ಆಗ್ಯದ.